ಈ ರಾಶಿಯವರು ಅನಾವಶ್ಯಕ ವಿವಾದಗಳಿಂದ ದೂರವಿರಿ. ನೆಮ್ಮದಿ ಬಹಳ ಮುಖ್ಯ. ಮೇಷರಾಶಿ: ಕೆಲಸಕ್ಕೆ ಹಲವಾರು ಅವಕಾಶಗಳು ಬರಲಿವೆ. ಸರಿಯಾಗಿರುವುದನ್ನು ಆಯ್ಕೆ ಮಾಡಿಕೊಳ್ಳಿ. ಋತು ಜೀವನದ ಆರಂಭಗೊಳ್ಳಬಹುದು. ವೃಷಭ ರಾಶಿ: ಕಚೇರಿಯಲ್ಲಿ ಬೀಗವಾಗಿ ನಡೆದುಕೊಳ್ಳುವುದು ಸೂಕ್ತ. ಆಪ್ತರೊಂದಿಗೆ ಮನಬಿಚ್ಚಿ ಮಾತನಾಡಿ. ಮಿಥುನ ರಾಶಿ: ಸಾಂಸಾರಿಕ ಜೀವನದತ್ತ ಹೆಚ್ಚಿನ ಗಮನವಿರಲಿ. ಮಹತ್ವವೆನಿಸಿದ ಕೆಲಸಕ್ಕೆ ದೀರ್ಘ ಸಮಾಲೋಚನೆ ನಡೆಸಿ. ಕರ್ಕಾಟಕ ರಾಶಿ: ಕಚೇರಿಯಲ್ಲಿ ತಾಳ್ಮೆ ಮುಖ್ಯ. ಅನಾವಶ್ಯಕ ವಿವಾದಗಳಿಂದ ದೂರವಿರಿ. ಆರೋಗ್ಯಕ್ಕೆ ಯೋಗ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಸಿಂಹರಾಶಿ: ಘಟನೆಯೊಂದನ್ನು ಮನಸ್ಸಿನ ಮೇಲೆ ಗಾಢ ಪರಿಣಾಮದ ಬೀರಲಿದೆ. ಹೊಸ ರೀತಿಯ ಚಿಂತೆಗಳು ಲಾಭಕ್ಕೆ ಕಾರಣವಾಗುತ್ತದೆ. ಕನ್ಯಾ ರಾಶಿ: ಬರಬೇಕಾದ ಹಣಕ್ಕಾಗಿ ಹೋರಾಟ ಮಾಡಬೇಕು. ಗೆಳೆಯರೊಂದಿಗೆ ಸಹಾಯ ಸಿಗುವುದು. ತುಲಾರಾಶಿ: ಸಮಾಜ ಸೇವೆಯಲ್ಲಿ ಕೀರ್ತಿ ಸಿಗಲಿದೆ. ಕುಟುಂಬದಲ್ಲಿ ಜವಾಬ್ದಾರಿ ಕಡಿಮೆಯಾಗಲಿದೆ. ಉಪ ಆದಾಯದಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ವೃಶ್ಚಿಕ ರಾಶಿ: ರಾಜಕೀಯ ವ್ಯಕ್ತಿಗಳು ಯಶಸ್ಸು ಒಳ್ಳೆತನ ದುರುಪಯೋಗ ಆಗದಂತೆ ನೋಡಿಕೊಳ್ಳಿ. ಕಚೇರಿಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತದೆ. ಮಕರ ರಾಶಿ: ಸದ್ಯದ ಪರಿಸ್ಥಿತಿಯಲ್ಲಿ ಹೊಂದಿಕೊಂಡು ಹೋಗಬೇಕು. ಗೌರವ ಮತ್ತು ಪ್ರತಿಷ್ಠೆಗಳು ಹೆಚ್ಚಾಗುವಂತಹ ಸಾಧ್ಯತೆಗಳು ಇವೆ. ಮೀನರಾಶಿ: ನೀವು ಸಂಬಂಧಗಳಿಗೆ ಬೆಲೆ ಕೊಡಬೇಕು. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಹೊಸ ತಿರುವು ಸಿಗಲಿದೆ. ಮನೆಯಲ್ಲಿ ಸಿಡುಕುತನವನ್ನು ಮಾಡಬೇಡಿ. ಈ ದಿನ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಸೌರ ಮಾಸ, ಸಿಂಹ ಚಂದ್ರ ಮಾಸ, ಭಾದ್ರಪದ ಶುಕ್ಲಪಕ್ಷ, ಸಪ್ತಮಿ ತಿಥಿ, ಅನುರಾಧ ನಕ್ಷತ್ರ.